ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ಒಂದು ವಿಶೇಷವಾದ ಗಾದೆಯನ್ನು ವಿವರಣೆ ಮಾಡೋದ್ರ ಮೂಲಕ ಒಂದು ಕಥೆಯನ್ನು ಕೂಡ ಹೇಳ್ತೀನಿ. ವಿಡಿಯೋ ನೋಡ್ತಾ ಇರುವಂಥವ್ರೆಲ್ಲರೂ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗಾದರೆ ನಾನು ಈ ವಿಡಿಯೋದಲ್ಲಿ ಹೇಳೋಕೆ ಹೊರಟಿರೋ ಗಾದೆ ಯಾವುದಪ್ಪ ಅಂತಂದರೆ, ಹುಟ್ಟು ಗುಣ ಸುಟ್ಟರೂ ಹೋಗೋಲ್ಲ ಅನ್ನೋ ಈ ಗಾದೆ ಮಾತನ್ನು ನಾನು ಒಂದು ಕಥೆಯನ್ನು ಹೇಳೋದ್ರ ಮೂಲಕ ವಿವರಣೆಯನ್ನು ಕೊಡ್ತೀನಿ. ಈಗ ನೋಡಿ, ಈ ಗಾದೆ ಎಷ್ಟು ಚೆನ್ನಾಗಿದೆ ಅಂದರೆ, ಈಗ ನೋಡಿ ನಾವು ಜನ ಹೆಂಗಪ್ಪ ಅಂದರೆ, ಅವರು ಹುಟ್ಟು ಗುಣ ಅನ್ನೋದು ಏನು ಮಾಡಿದರೂ ಅದು ಹೋಗೋದಿಲ್ಲ. ಈಗ ಕೆಲವ್ರಿಗೆ ನಾವು ಸಾಕಷ್ಟು ಬುದ್ಧಿ ಮಾತುಗಳನ್ನು ಹೇಳ್ತೀವಿ, ಹಿಂಗಲ್ಲ ಹಾಗೆ, ಹಂಗಲ್ಲ ಹಿಂಗೆ, ಏನೇನೋ ಸಾಕಷ್ಟು ಬುದ್ಧಿ ಮಾತುಗಳನ್ನು ಹೇಳ್ತೀವಿ. ಆದರೂ ಕೂಡ ಅವರು ನಾವು ಎಷ್ಟೇ ಹೇಳಿದರೂ ಅವ್ರಿಗೇನು ತೋಚುತ್ತೋ ಅದನ್ನೇ ಮಾಡ್ತಾರೆ. ನಾವೆಷ್ಟು ಅವರನ್ನು ತಿದ್ದೋದಕ್ಕೆ, ಬದಲಾಯಿಸೋದಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಅವರು ಅವರಲ್ಲಿ ಏನು ಬುದ್ಧಿ ಇದೆಯೋ, ಅವರಲ್ಲಿ ಏನಿದೆಯೋ ಅದನ್ನೇ ಅವರು ಮಾಡ್ತಾ ಹೋಗ್ತಾರೆ. ಅಲ್ಲಿ ನಾವಿಷ್ಟೊತ್ತು ಹೇಳಿದ್ದು ಕೂಡ ವ್ಯರ್ಥ ಆಗುತ್ತೆ. ಅದಕ್ಕೆ ಅವರು ಹುಟ್ಟಿನಿಂದ ಬಂದಂಥ ಗುಣಗಳು ನಾವೆಷ್ಟೇ ಬದಲಾಯಿಸೋದಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಅದು ಬದಲಾಗೋದಿಲ್ಲ ಅನ್ನೋದಕ್ಕೆ ನಾನು ಒಂದು ಕಥೆಯನ್ನು ಹೇಳ್ತೀನಿ. ಏನು ಕತೆ ಅಂದರೆ, ಹೀಗೆ ಒಂದು ಕಾಡು, ಅಲ್ಲಿ ಸಾಕಷ್ಟು ಪ್ರಾಣಿಗಳಿರ್ತವೆ. ಅದರಲ್ಲಿ ನಾಯಿ ಕೂಡ ಕಾಡಲ್ಲಿ ವಾಸವನ್ನು ಮಾಡ್ತಾ ಇರುತ್ತೆ. ಆ ನಾಯಿಗೆ ಒಂದು ಆಸೆ ಇರುತ್ತೆ, ನಾನು ಜೀವನದಲ್ಲಿ ಒಂದು ಸಲ ಆದರೂ ನಾನು ರಾಜ ಆಗಬೇಕು, ರಾಜನಾಗಿ ನಾನು ಇಡೀ ಕಾಡನ್ನು ಆಳ್ವಿಕೆ ಮಾಡಬೇಕು, ನನ್ನ ಅಧೀನಕ್ಕೆ ತಗೋಬೇಕು ಅಂತ ಹೇಳಿ ತುಂಬ ಆಸೆಯನ್ನು ಹೊಂದಿರುತ್ತೆ. ಆಗ ನಾಯಿ ಒಂದು ಯೋಚನೆಯನ್ನು ಮಾಡಿ, ನಾನು ಹೇಗಾದರೂ ರಾಜ ಆಗಬೇಕು ಅಂತ ಹೇಳಿ ದೇವರಿಂದ ವರವನ್ನು ಪಡ್ಕೋಬೇಕು ಅಂತ ತಪಸ್ಸನ್ನು ಮಾಡೋದಕ್ಕೆ ಕೂತ್ಕೊಳ್ಳುತ್ತೆ. ಸುಮಾರು ದಿನಗಳ ಕಾಲ ತಪಸ್ಸನ್ನು ಮಾಡುತ್ತೆ. ಆ ನಾಯಿ ಮಾಡಿದಂಥ ತಪಸ್ಸಿಗೆ ಮೆಚ್ಚಿದ ಭಗವಂತ ಭೂಮಿಗೆ ಇಳಿದು ಬರ್ತಾನೆ. ಬಂದು ಆ ನಾಯಿ ಹತ್ರ ಕೇಳ್ತಾನೆ, ನಾನು ನಿನ್ನ ಭಕ್ತಿಗೆ ಮೆಚ್ಚಿದ್ದೀನಿ, ನಿನ್ನ ತಪಸ್ಸನ್ನು ಮೆಚ್ಚಿ ಬಂದಿದ್ದೀನಿ, ನಿನಗೆ ಏನು ಬೇಕು ಕೇಳು ಅಂತೇಳಿ ಕೇಳ್ತಾನೆ. ಆಗ ಆ ನಾಯಿ ಹೇಳುತ್ತೆ, ನನಗೆ ರಾಜ ಆಗಬೇಕು ಅನ್ನೋ ಆಸೆ ಇದೆ, ಅದಕ್ಕೆ ನೀನು ಹೇಗಾದರೂ ಮಾಡಿ ನನ್ನನ್ನು ರಾಜನನ್ನಾಗಿ ಮಾಡಬೇಕು, ನಾನು ರಾಜನಾಗಿ ಆಳ್ವಿಕೆಯನ್ನು ಮಾಡಬೇಕು ಅಂತೇಳಿ ಕೇಳ್ಕೊಳ್ಳುತ್ತೆ. ದೇವರು ಸರಿ ಆಯಿತು, ನೀನು ರಾಜನಾಗಿ ಆಳ್ವಿಕೆ ಮಾಡುವಂಥ ಯೋಗವನ್ನು ನಾನು ನಿನಗೆ ಕೊಡ್ತೀನಿ, ನೀನು ರಾಜನಾಗಿ ಆಳ್ವಿಕೆ ಮಾಡ್ಕೋ ಅಂತೇಳಿ ದೇವರು ಹೇಳ್ತಾರೆ. ಆಗ ನಾಯಿಗೆ ತುಂಬ ಖುಷಿಯಾಗುತ್ತೆ. ನಾಯಿ ಅಂದರೆ ಎಷ್ಟೋ ಜನ ಕೇವಲವಾಗಿ ನೋಡೋ ಅಂಥ ಕಾಲದಲ್ಲಿ ಆ ನಾಯಿ ನಾನು ರಾಜ ಆಗ್ತಿದ್ದೀನಲ್ಲ ಅಂತೇಳಿ ಅದು ಕೂಡ ಖುಷಿಯನ್ನು ಪಡುತ್ತೆ. ಮತ್ತು ದೇವ್ರ ಹತ್ರ ಇನ್ನೊಂದಷ್ಟು ವಿಚಾರಗಳನ್ನು ಹೇಳುತ್ತೆ. ಇಲ್ಲಿ ಈ ಭೂಮಿಯಲ್ಲಿ ಎಷ್ಟೋ ಜನ ಕಾಯಕ ಮಾಡದೆ ತಿಂತಾ ಇದ್ದಾರೆ. ಎಷ್ಟೋ ಜನ ಕೈಯನ್ನು ಕೆಸರು ಮಾಡ್ಕೊಳ್ದೇ ಮೊಸರನ್ನ ತಿಂತಾ ಇದ್ದಾರೆ. ಎಷ್ಟೋ ಜನ ಆಳಾಗಿ ದುಡಿದೇ ಇದ್ರೂ ಕೂಡ ಅರಸರಾಗಿ ಮೆರಿತಾ ಇದ್ದಾರೆ. ಇನ್ನು ಕೆಲವರು ಅಧಮರು, ಅಸಮರ್ಥರೆಲ್ಲ ಕೂಡ ಪಂಡಿತರು ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ನಾನು ನಿಯತ್ತಿಗೆ ಹೆಸರಾಗಿರುವಂಥ ಪ್ರಾಣಿ, ತನ್ನ ಯಜಮಾನನಿಗೆ ನಾನು ಯಾವತ್ತೂ ದ್ರೋಹವನ್ನು ಮಾಡೋದಿಲ್ಲ, ಮೋಸವನ್ನು ಮಾಡೋದಿಲ್ಲ. ಇಂತಹ ನನಗೆ ರಾಜನಾಗಿರೋಕೆ ಯಾವಕ್ಕೆ ಅರ್ಹತೆ ಇಲ್ಲ, ನೀನೇ ಹೇಳು ಅಂತೇಳಿ ಆ ನಾಯಿ ದೇವ್ರ ಹತ್ರ ಕೇಳ್ಕೊಳ್ಳುತ್ತೆ. ಆಗ ದೇವರು ಈ ನಾಯಿ ಹೇಳ್ದಂಥ ಎಲ್ಲ ಮಾತುಗಳನ್ನು ಕೇಳಿ, ನಾನು ನಿನ್ನ ಭಕ್ತಿಗೂ ಮೆಚ್ಚಿದ್ದೀನಿ ಮತ್ತು ನಿನ್ನ ನಿಷ್ಠೆ ನಿಯತ್ತಿಗೂ ಕೂಡ ಮೆಚ್ಚಿದ್ದೀನಿ, ಅದಕ್ಕೆ ನಿನಗೆ ಈ ರಾಜನಾಗ ಅಂತ ಯೋಗವನ್ನು ಕೊಡ್ತಾ ಇದ್ದೀನಿ, ನೀನು ಹೋಗು ರಾಜನಾಗು ಅಂತ ಹೇಳಿ ದೇವರು ಹೇಳ್ತಾನೆ. ಜೊತೆಗೆ ಒಂದಷ್ಟು ಷರತ್ತುಗಳನ್ನು ಕೂಡ ಕೊಡ್ತಾರೆ. ಏನು ಆ ಷರತ್ತುಗಳು ಅಂತಂದರೆ, ನೀನು ನಿಯತ್ತಿನ ಪ್ರಾಣಿ ಏನೋ ಸರಿ, ಆದರೆ ನೀನು ಮಾಂಸಾಹಾರಿ. ನೀನು ರಾಜನಾಗಬೇಕು ಅಂದರೆ ಮೊದಲು ಮಾಂಸಾಹಾರವನ್ನು ಸೇವನೆ ಮಾಡೋದನ್ನು ನೀನು ಬಿಡಬೇಕು. ನೀನು ಮೂಳೆ ತಿನ್ನೋದು, ಈ ಮಾಂಸಗಳನ್ನೆಲ್ಲ ತಿನ್ನೋದು ಬಿಟ್ಟರೆ ಮಾತ್ರ ನಾನು ನಿನಗೆ ರಾಜನಾಗೋವಂಥ ವರವನ್ನು ಕೊಡ್ತೀನಿ ಅಂತೇಳಿ ದೇವರು ಹೇಳ್ತಾನೆ. ನಾಯಿಗೆ ಈ ರಾಜನಾಗ್ತಿದ್ದೀನಲ್ಲ ಅನ್ನೋ ಖುಷಿಗೆ ನನಗೆ ಯಾವ ಮೂಳೆ ಮತ್ತು ಮಾಂಸ ಏನೂ ಬೇಡ, ನನಗೆ ರಾಜ ಆದರೆ ಸಾಕು ಅಂತೇಳಿ ದೇವ್ರು ಕೊಟ್ಟಂಥ ಎಲ್ಲ ಷರತ್ತುಗಳಿಗೂ ಒಪ್ಕೊಳ್ಳುತ್ತೆ. ಮತ್ತು ಅವತ್ತಿನಿಂದ ಅದು ಮಾಂಸಾಹಾರವನ್ನು ಸೇವನೆ ಮಾಡೋದನ್ನು ನಿಲ್ಲಿಸುತ್ತೆ. ಹೀಗೆ ರಾಜನಾಗಿ ನಾಯಿ ಆ ಸ್ಥಾನದಲ್ಲಿ ಸಿಂಹಾಸನದಲ್ಲಿ ಕೂತ್ಕೊಳ್ಳುತ್ತೆ. ಆಗ ಕಾಡಲ್ಲಿ ಎಷ್ಟೋ ಪ್ರಾಣಿಗಳಿಗೆ ಖುಷಿ ಆಗುತ್ತೆ, ನಾಯಿ ರಾಜ ಆಗಿದೆಯಲ್ಲ ಅಂತೇಳಿ ತುಂಬ ಪ್ರಾಣಿಗಳು ಖುಷಿ ಪಡ್ತವೆ. ಅದೇ ಥರ ಇನ್ನೂ ಸಾಕಷ್ಟು ಪ್ರಾಣಿಗಳು ರಾಜ ಆಗಿರೋದನ್ನು ಒಪ್ಪೋದಿಲ್ಲ. ಹೋಗಿ ಹೋಗಿ ನಾಯಿ ರಾಜ ಆಗಿದ್ಯಾ, ನಾವು ಎಷ್ಟು ಬಲಿಷ್ಠರು, ನಾವು ನಾಯಿ ಹೇಳ್ದಂಥ ಮಾತನ್ನು ಕೇಳಬೇಕಾ, ಅದು ನಮ್ಮಿಂದ ಆಗೋದಿಲ್ಲ ಅಂತೇಳಿ ಎಷ್ಟೋ ಪ್ರಾಣಿಗಳು, ಈ ನರಿ, ಹುಲಿ, ಸಿಂಹ ಇವೆಲ್ಲ ಒಳಗೊಳಗೆ ಸಂಚನ್ನು ರೂಪಿಸ್ತವೆ. ಹೇಗಾದರೂ ಮಾಡಿ ಈ ನಾಯಿನ ರಾಜನ ಸ್ಥಾನದಿಂದ ಕೆಳಗೆ ಇಳಿಸ್ಬೇಕು, ಅದು ದೇವರಿಗೆ ಕೊಟ್ಟಿರೋಂಥ ಇದು ಏನೋ ಈ ಮಾತನ್ನು ಕೊಟ್ಟಿರುತ್ತಲ್ಲ, ಆ ಮಾತನ್ನು ಮುರಿಬೇಕು ಅಂತೇಳಿ ಅವೆಲ್ಲ ಸಂಚನ್ನು ರೂಪಿಸ್ತವೆ, ಹೊಂಚಾಗ್ತಾ ಇರ್ತವೆ. ಹೀಗೆ ಒಂದ್ಸಲ ನಾಯಿ ಎಲ್ಲ ಪ್ರಾಣಿಗಳನ್ನು ಕರೆದು ಒಂದು ಸಭೆಯನ್ನು ಮಾಡ್ತಾ ಇರುತ್ತೆ. ಆಗ ಈ ನರಿ ಏನು ಮಾಡುತ್ತೆ, ಹೇಗಾದರೂ ಮಾಡಿ ಆ ನಾಯಿನ ಕೊಟ್ಟಂಥ ಮಾತನ್ನು ತಪ್ಪಿಸ್ಬೇಕು ಅಂತೇಳಿ ಒಂದು ಮಾಂಸದ ಮೂಳೆಯನ್ನು ತಗೊಂಬಂದು ಆ ಸಭೆಯಲ್ಲಿ ಒಂದು ಮೂಲೆಯಲ್ಲಿ ಇಡುತ್ತೆ. ಅದರ ವಾಸನೆ ನಾಯಿಗೆ ಬರುತ್ತೆ, ಮನಸ್ಸಲ್ಲಿ ಅದು ನೊಂದ್ಕೊಳ್ಳುತ್ತೆ, ಇನ್ನೇನೋ ಮೂಳೆ ತಿನ್ನಬೇಕು ಅಂತ ಅಂದ್ಕೊಳ್ಳುತ್ತೆ. ಆದರೆ ಆ ದೇವರಿಗೆ ಕೊಟ್ಟಿರೋ ಅಂಥ ಮಾತು ನೆನಪಾಗುತ್ತೆ. ಆಗ ಇಲ್ಲ, ನಾನು ಆ ಮಾಂಸ ಮೂಳೆಯನ್ನು ತಿನ್ನಬಾರ್ದು ಅಂತೇಳಿ ಅದು ಸುಮ್ಮನೆ ಆಗುತ್ತೆ. ಮನಸ್ಸಲ್ಲಿ ನೊಂದ್ಕೊಳ್ಳುತ್ತೆ, ಅಯ್ಯೋ ಮೂಳೆ ತಿನ್ನೋ ಭಾಗ್ಯ ಕಳ್ಕೊಂಡಲ್ಲ ಅಂತೇಳಿ ನೊಂದ್ಕೊಳ್ಳುತ್ತೆ. ಆದರೆ ಈ ರಾಜನ ಪದವಿಗಿಂತ ಅದೇನು ದೊಡ್ಡದಲ್ವಲ್ಲ ಅಂತ ಅಂದ್ಕೊಂಡು ಸುಮ್ಮನಾಗುತ್ತೆ. ಹೀಗೆ ಆ ಸಭೆಯಲ್ಲೂ ಕೂಡ ನಾಯಿ ಮೂಳೆಯನ್ನು ಮುಟ್ಟೋದಿಲ್ಲ, ನರಿ ತಾನು ರೂಪಿಸಿದಂಥ ಸಂಚಲ್ಲಿ ಸೋತು ಹೋಗುತ್ತೆ. ಸರಿ ಬಿಡು, ಇನ್ನೊಂದ್ಸಲ ಅವಕಾಶ ಸಿಕ್ಕಾಗ ನೋಡೋಣ ಅಂತೇಳಿ ನರಿ ಅಲ್ಲಿಂದ ಹೊರಟೋಗುತ್ತೆ. ಮತ್ತು ಈಗ ಸುಮಾರು ದಿನ ಕಳೆದ ಮೇಲೆ ಮತ್ತೆ ಒಂದು ಸಭೆಯನ್ನು ಇಟ್ಕೊಳ್ಳುತ್ತೆ. ಆ ಸಭೆಯಲ್ಲೂ ಕೂಡ ಈ ನರಿ ಏನು ಮಾಡುತ್ತೆ, ಮತ್ತೊಂದು ಮೂಳೆಯನ್ನು ತಂದು ಅಲ್ಲಿಡುತ್ತೆ. ಆಗಲೂ ನಾಯಿ ಮೂಳೆಯನ್ನು ತಿನ್ನೋದಿಲ್ಲ. ಆಗ ನರಿ ಮತ್ತೆ ಸೋಲುತ್ತೆ. ಇನ್ನೊಂದ್ಸಲ ಮೂರನೇ ಬಾರಿ ಅದು ನಾಯಿ ಸಭೆಯನ್ನು ಮಾಡುವಾಗ ಈ ನರಿ ಏನು ಮಾಡುತ್ತೆ, ಸಾಕಷ್ಟು ಮೂಳೆಗಳ ರಾಶಿಯನ್ನು ತಂದು ಅಲ್ಲಿ ಇಡುತ್ತೆ. ಅದನ್ನು ನೋಡಿದಂಥ ನಾಯಿಗೆ ತಿನ್ನಬೇಕು ಅಂತೇಳಿ ಆಸೆ ಆಗುತ್ತೆ. ಇಲ್ಲಿ ಕಳೆದ ಬಾರಿ ಎರಡು ಸಲನೂ ತಿನ್ನೋದೇ ಇತ್ತಲ್ವ, ಅದಕ್ಕೋಸ್ಕರ ಈ ಮೂರನೇ ಸಲ ಅದಕ್ಕೆ ತಡೆಯೋದಕ್ಕೆ ಆಗೋದೇ ಇಲ್ಲ, ತಿನ್ನಲೇಬೇಕು ಅಂತ ಆಸೆ ಆಗುತ್ತೆ. ಆ ಸಭೆಯಿಂದ ಎದ್ದೋಗಿ ಅಲ್ಲಿದ್ದಂಥ ಮೂಳೆ ಮಾಂಸಗಳೆಲ್ಲವನ್ನು ತಿನ್ಬಿಡುತ್ತೆ. ಇಲ್ಲಿಗ ನರಿ ಮತ್ತು ಈ ಸಿಂಹ ಹುಲಿಗಳೆಲ್ಲ ಓ ನಾವು ಗೆದ್ಬಿಟ್ವಿ ಅಂತೇಳಿ ಖುಷಿಯನ್ನು ಪಡ್ತವೆ. ಆಗ ದೇವರು ಪ್ರತ್ಯಕ್ಷ ಆಗಿ ನಾಯಿಗೆ ಹೇಳ್ತಾನೆ, ನೀನು ಕೊಟ್ಟ ಮಾತನ್ನು ತಪ್ಪಿದೀಯಾ, ನೀನು ಅವತ್ತು ನನಗೆ ಮಾತು ಕೊಟ್ಟಿದ್ದೆ ಮೂಳೆಯನ್ನು ತಿನ್ನಲ್ಲ ಅಂತೇಳಿ, ಆದರೆ ಇವತ್ತು ತಿಂದು ನೀನು ನಿನ್ನ ಮಾತನ್ನು ತಪ್ಪಿದೀಯ, ಅದಕ್ಕೋಸ್ಕರ ನಾನು ನಿನಗೆ ಕೊಟ್ಟಿರೋಂಥ ರಾಜನ ಪದವಿಯನ್ನು ನಾನು ವಾಪಸ್ ತಗೋತೀನಿ, ನೀನು ಮುಂಚೆ ಹೇಗಿದೆಯೋ ಹಾಗೆ ಇದ್ಬಿಡು ಅಂತೇಳಿ ದೇವರು ಕೊಟ್ಟಂಥ ವರವನ್ನು ವಾಪಸ್ ತಗೊಂಡು ಅಲ್ಲಿಂದ ಹೊರಟೋಗ್ತಾನೆ. ನಾಯಿ ಮತ್ತೆ ನಾಯಿಯಾಗೆ ಉಳ್ಕೊಳ್ಳುತ್ತೆ. ನಾಯಿ ರಾಜನಾಯಿತು, ತನ್ನ ತಪ್ಪಿನಿಂದ ಆ ರಾಜನ ಸ್ಥಾನದಿಂದ ಕೆಳಗಿಳಿದು ಮತ್ತೆ ಅದೇ ಸ್ಥಾನವನ್ನು ಪಡ್ಕೊಂಡು ಕೊನೆವರೆಗೂ ಅದು ನಾಯಿಯಾಗೆ ಉಳ್ಕೊಳ್ತು. ಇದು ಏನು ಈ ಕತೆ ಅರ್ಥ ಅಂದರೆ ನೋಡಿ, ಹುಟ್ಟುಗುಣ ಅನ್ನೋದು ಸುಟ್ಟರು ಹೋಗೋದಿಲ್ಲ. ಅದು ಹುಟ್ಟಿನಿಂದನೂ ಈ ಮೂಳೆ ಮಾಂಸಗಳನ್ನು ತಿಂದು ಅಭ್ಯಾಸ ಆಗಿದೆ. ಅದು ಮಾಂಸಾಹಾರಿ ಪ್ರಾಣಿ ಬೇರೆ, ಎಷ್ಟು ದಿನ ಅಂತ ತಿಂದೇ ಇರೋಕ್ಕಾಗುತ್ತೆ? ಬೇರೆಯವ್ರಿಗೋಸ್ಕರ ನಾವು ಒಂದಿನ ಎರಡು ದಿನ ಇಲ್ಲ ಸ್ವಲ್ಪ ದಿನ ಸುಮ್ಮನಿರ್ಬೋದು, ಆದರೆ ನಮ್ಮ ಹುಟ್ಟುಗುಣ ಅನ್ನೋದು ನಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಅದಕ್ಕೆ ಅದು ಮೂಳೆಯನ್ನು ತಿಂದು ತನ್ನ ಪದವಿಯನ್ನು ಕಳ್ಕೊಂಡು. ಈ ಜನನೂ ಅಷ್ಟೇ ನೋಡಿ, ಬೇರೆಯವ್ರಿಗೋಸ್ಕರ ಬದಲಾಗೋ ಥರ ಪ್ರಯತ್ನವನ್ನು ಪಡ್ತಾರೆ, ನಾವು ಬದಲಾಗಿದ್ದೀವಿ ಅಂತೇಳಿ ತೋರಿಸ್ಕೋತಾರೆ. ಆದರೆ ಅವರು ಎಷ್ಟೇ ಬದಲಾದರೂ ಕೂಡ ಅವರ ತನವನ್ನು ಅವರು ಬಿಟ್ಕೊಡೋದಿಲ್ಲ. ಅವರು ಹುಟ್ಟಿನಿಂದ ಬಂದಂಥ ಎಷ್ಟೋ ಗುಣಗಳನ್ನು ಅವರು ಹಾಗೆ ಉಳಿಸ್ಕೋತಾರೆ. ನಾವು ಅವ್ರಿಗೆ ಏನೇ ಬುದ್ಧಿ ಮಾತುಗಳು ಹೇಳಿದರೂ ಕೂಡ ಈ ಕೋಣನ ಮುಂದೆ ಕಿನ್ನರಿ ಬಾರಿಸೋ ಥರ ವ್ಯರ್ಥ. ಅದಕ್ಕೆ ನಾವು ಅವ್ರಿಗೆ ಹೇಳೋ ಅಂಥ ಪ್ರಯತ್ನನೇ ವ್ಯರ್ಥ ಆಗಿದ್ಮೇಲೆ ಅವ್ರಿಗೆ ಹೇಳಿ ನಾವು ಕೆಟ್ಟವರಾಗೋದಕ್ಕಿಂತ ಸುಮ್ಮನೆ ಇರೋದು ಲೇಸು. ಇದು ಏನು ಹುಟ್ಟು ಗುಣ ಸುಟ್ಟರು ಹೋಗಲ್ಲ ಅನ್ನೋ ಗಾದೆ ಅರ್ಥ ಏನಪ್ಪ ಅಂದರೆ ಇಷ್ಟು. ಈ ಕತೆ, ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ಲ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದೀರಾ ಅಂತ ನಾನು ಅನ್ಕೋತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ನನ್ನ ಸಣ್ಣ ಪ್ರಯತ್ನಕ್ಕೆ ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.